ಈ ಭೂಲೋಕದ ಭಗವಂತ. ಕಲಬುರಗಿ ಹತ್ರ ಒಂದು ಸಣ್ಣ ಹಳ್ಳಿಯೊಳಗ ಒಬ್ಬ ಜಂಗಮರು ಮನೆಯಲ್ಲಿ ಕಿತ್ತು ತಿಂತಾ ಇರ್ತಕ್ಕಂಥ ಬಡತನ, ಮಗನ ಮದುವೆ ಮಾಡಬೇಕಾಗಿತ್ತು. ಜಂಗಮರಲ್ಲಿ ಒಂದು ಪದ್ಧತಿ, ತಮ್ಮ ಮನೆಯಲ್ಲಿ ಮಕ್ಕಳ ಮದುವೆ ಅಯ್ಯಾಚಾರದಂಥ ಕಾರ್ಯಕ್ರಮಗಳನ್ನು ಮಾಡುವಾಗ ತಮ್ಮ ಮಠದ ಭಕ್ತರಲ್ಲಿ, ತಮ್ಮ ಅತ್ಯಂತ ಪ್ರೀತಿಯ ಶಿಷ್ಯರಲ್ಲಿ ಭಿಕ್ಷಾಟನೆಯನ್ನು ಮಾಡಿ ಆ ಬಂದಿರ್ತಕ್ಕಂಥ ದ್ರವ್ಯವನ್ನ ಖರ್ಚು ಮಾಡಿ ಕಾರ್ಯಕ್ರಮ ಮಾಡೋದು ಈ ಹೊತ್ತು ಕೂಡ ಅನೇಕ ಜಂಗಮರಲ್ಲಿ ಇದನ್ನು ಕಾಣ್ತೇವೆ. ಒಂದು ವೇಳೆ ಅವರು ಅಭಿಮಾನಕ್ಕೆ ಬಿದ್ದು ನಿಮ್ಮ ಹತ್ರ ಬೇಡ್ಲಿಕ್ಕೆ ಬರ್ಲಿಕ್ಕಂದ್ರೂ ಕೂಡ ನೀವ ಒಯ್ದ ಅಜ್ಜ, ನಮ್ಮ ಮನೆ ಗುರುಗಳು ನೀವು, ನಮ್ಮೂರ್ ಗುರುಗಳು ನೀವು, ನೀವು ಮನ್ಯಾಗ ಕಾರಣ ಮಾಡಕತ್ತೀರಂದ್ರ ನಂದಿಟ್ ಇರ್ಲಿ ಅಂತ ಕೈ ಎತ್ತಿ ದಾನ ಮಾಡುವಂತ ನಿಮ್ಮಂಥ ಪುಣ್ಯದ ಸದ್ಭಕ್ತರಿ ನಾಡಿನಲ್ಲಿ ಇರೋದ್ರಿಂದನೇ ಸದಾಕಾಲ ಮಳೆ ಬೆಳೆ ಹೊತ್ತಿಗೆ ಸರಿಯಾಗಿ ಸೂರ್ಯ ಚಂದ್ರರು ಬೆಳಗ್ತಾ ಇದ್ರ ಅದು ತಮ್ಮಂಥ ಭಕ್ತರು ಮಾಡಿರ್ತಕ್ಕಂಥ ಪುಣ್ಯದ ಫಲ. ಹೀಗೆ ಆ ಜಂಗಮ ಮೂರ್ತಿ ಶರಣರ ಹತ್ರ ಬಂದು, ಶರಣ ಮನೆಯಲ್ಲಿ ಮಗನ ಲಗ್ನ ಹೂಡೇನಿ, ಆ ಮದುವೆಗೆ ನಿನ್ನಂಥ ಭಕ್ತನ ಕಾಣಿಕೆಯನ್ನು ಕೇಳಬೇಕು ಅಂತ ಹಂಬಲಿಸಿ ಬಂದಿದ್ದೀನಿ ಶರಣ, ಏನಾದ್ರೂ ಕೊಡು ಅಂತ ಕೇಳಿದ. ಶರಣರು ಅವನು ಕರ್ಕೊಂಡು ಪಕ್ಕದಲ್ಲಿರ್ತಕ್ಕಂಥ ಕಬರಸ್ಥಾನಕ್ಕ, ಸ್ಮಶಾನಕ್ಕ ಕರ್ಕೊಂಡು ಹೋಗ್ತಾರೆ. ಆ ಸ್ಮಶಾನದಲ್ಲಿ ಒಂದು ದೊಡ್ಡ ಹುತ್ತಿರ್ತದ, ನಿಂದ್ರು ಬಂಗಾರ ಬರ್ತದ, ನಿನಗೆಷ್ಟು ಬೇಕಷ್ಟು ತಗೋ ಅಂತ ಆ ಜಂಗಮರಿಗೆ ಹೇಳ್ತಾರೆ. ಹೇಳಿದಾಗ ಇಬ್ರು ಕೂಡ ಆ ಹುತ್ತಿನ ಹತ್ರ ನಿಂತಿರ್ತಾರೆ. ಘಟಸರ್ಪ ಒಂದು ಹೊರಗಿನಿಂದ ಬಂದು ಹುತ್ತನ್ನ ಪ್ರವೇಶ ಮಾಡ್ತಾ ಇರ್ತದೆ. ತಗೋ ಮುಟ್ಟದನ್ನ, ನೀ ಎಷ್ಟು ಮುಡ್ತಿದಿ ಅಷ್ಟು ಚಿನ್ನ ಸಿಗ್ತದೆ ಅಂತ ಹೇಳಿದಾಗ ಘಟಸರ್ಪ ಮೈತುಂಬ ಕೂದಲ ಹುತ್ತಿನೊಳಗೆ ಒಳಗೆ ಹೋಗೋದನ್ನು ನೋಡಿ ಭೂಸುರ ಜಂಗಮ ಮೂರ್ತಿ ಹೇಳ್ತಾನೆ, ಶರಣ ಜೀವ ಇದ್ರ ಹತ್ತು ಮದುವೆ ಮಾಡಬಹುದು, ಇಂಥ ವಿಷಪೂರಿತವಾಗಿರ್ತಕ್ಕಂಥ ಈ ಭಯಂಕರ ಸರ್ಪವನ್ನ ಹಿಡಿದ್ರ ನಾನು ಸತ್ತು ಹೋಗ್ತೀನಿ ಅಂತ ಹೆದರಿ ನಡುಗ್ತಾ ನಿಂದಿರ್ತಾನೆ. ಶರಣರು ಹೇಳ್ತಾರ, ಬಿಡಬೇಡ, ಅದು ಚಿನ್ನದ ಮುಟ್ಟು, ಅದು ಹಾವಲ್ಲ ಚಿನ್ನದ ಗುರುವೇ ಜಂಗಮ ಮೂರ್ತಿ ಹಿಡಿ ಅಂತ ಹೇಳ್ತಾರೆ. ಕೊನೆಗೆ ನಾಲ್ಕು ಬಟ್ಟು ಬಾಲ್ ಉಳಿದಿರ್ತದೆ. ಶರಣರ ಮಾತನ್ನು ನಂಬಿ ಜಂಗಮ ಮೂರ್ತಿ ಹೋಗಿ ಆ ಬಾಲನ್ನು ಹಿಡಿದಾಗ ಸರ್ಪದ ಬಾಲ ಬಂಗಾರದ ತುಣುಕಾಗಿ ಬೀಳ್ತದಂತೆ. ಜಯಮಂಗಲಂ ಜಯ ನಮಃ. ಇದು ಶರಣರ ಮಹಿಮಾ. ಹೀಗೆ ಅನಂತ ಲೀಲೆಗಳನ್ನ ತೋರ್ತಾ ಇರ್ತಕ್ಕಂಥ ಯಾವ ಸುರ್ಪುರದೊಳಗ ಹೇಮಣ್ಣ ಅನ್ನುವಂಥ ಒಬ್ಬ ತಸ್ಕರ, ಒಬ್ಬ ಕಳ್ಳ ಸಿಕ್ ಹಾಕೊಂಡಿರ್ತಾನೆ. ಸುರಪುರದ ಬೇಡ ನಾಯಕ ದೊರೆಗಳು, ಬಹುಶಃ ನಿಮ್ಮ ಭಾಗದಿಂದನೇ ಸುರಪುರದ ಆ ಬೇಡ ನಾಯಕರ ವಂಶ ಹಬ್ಬಿತು ಅಂತ ಹೇಳ್ಬೋದು. ಅವರ ಮೂಲ ಹಲಗಲಿ, ಹಲಗಲಿಯಲ್ಲಿ ಆಗಿರ್ತಕ್ಕಂಥ ಮಹಾನ್ ಕ್ರಾಂತಿಯ ಫಲವಾಗಿ ಸುರಪುರದ ಸಂಸ್ಥಾನ ಹುಟ್ಕೊಂತದೆ. ಅಂಥ ಸುರಪುರದ ದೊರೆಗಳು ಆ ಕಳ್ಳನಿಗೆ, ಹೇಮಣ್ಣ ಅನ್ನುವಂಥ ಕಳ್ಳನಿಗೆ ಗಲ್ಲು ಶಿಕ್ಷೆ ಕೊಟ್ಟಿರ್ತಾರೆ. ಅವರಲ್ಲಿ ಗಲ್ಲು ಶಿಕ್ಷೆ ಗಲ್ಲಿಗೆ ನೇತು ಹಾಕೋದಿರೋದಿಲ್ಲ. ಬಲಿಪೀಠದ ಮುಂದ ಆ ಕಳ್ಳನನ್ನು ಕೂಡಿಸಿ ಅದರ ಮೇಲೆ ಆತ ಹೆಡಕಿಡಬೇಕು. ಒಬ್ಬ ಬಂದು ಕತ್ತಿಯಿಂದ ಸೆಳೆದು ಅವನ ರುಂಡವನ್ನ ಚೆಂಡಾಡೋದು ಆ ಬೇಡ ದೊರೆಗಳ ಪದ್ಧತಿಯಾಗಿತ್ತದು. ಆ ಹೇಮಣ್ಣನನ್ನ ಬಲಿಪೀಠಕ್ಕೆ ಹಿಡ್ಕೊಂಡು ಬಂದು ಅಲ್ಲಿ ಕೂಡಿಸಿ, ನಿನ್ನ ಕೊನೆಯಾಸೆ ಏನು, ನಿನ್ನ ಮನೆತನದ ದೇವರನ್ನ ನೆನೆಸು. ನೋಡಿ, ನಮ್ಮಲ್ಲಿ ಎಂಥ ಆಚಾರ ಇದೆ. ಭಾರತ ಭಾರತ ಆಚಾರದ ಭೂಮಿ. ಯಾರಾದ್ರೂ ನಿಮ್ಗೆ ದೇವ್ರ ಪೂಜಾ ಮಾಡಬೇಡ್ರಿ, ಜಗಲಿ ಮ್ಯಾಲ ದೇವ್ರ ಇಡಬೇಡ್ರಿ, ಗುಡಿಗೋಪುರಗಳನ್ನು ಕಟ್ಟಬೇಡ್ರಿ, ಗುರುಲಿಂಗ ಜಮಕ್ ನಡ್ಕೋಬ್ಯಾಡ್ರಿ ಅಂತ ಹೇಳಿದ್ರ ಹುಚ್ಚಮಲ್ಲಿ. ಇದು ಭಾರತ. ನೊಮಾನ್ ಅನ್ನುವಂಥ ಒಬ್ಬ ಬ್ರಿಟಿಷ್ ಗವರ್ನರ್ ಯಾದಗಿರಿ ಜಿಲ್ಲೆಯನ್ನ ಬ್ರಿಟಿಷ್ ಸರ್ಕಾರ ಇದ್ದಾಗ ಆಳ್ತಿದ್ದಂತವ. ಆ ಯಾದಗಿರಿ ಹತ್ರ ಯಾವುದೋ ಕಚೇರಿ ಕೆಲಸಕ್ಕೆ ಬಂದಾಗ ಆತ ಕುದುರೆ ಮೇಲೆ ಹೊಂಟಿರ್ತಾನೆ. ಬಹಳ ಚಂದದ ಕೇಳ್ಬೇಕು, ಬಹಳ ಕಿಮ್ಮತ್ತಿನ ಸಂದೇಶ ಅದು ಇದ್ರೊಳಗೆ. ಕುದುರೆ ಮೇಲೆ ಹೊಂಟಿರ್ತಾನೆ, ಅಲ್ಲೊಂದು ಹಳ್ಳ ಬರ್ತದೆ. ಕುದುರೆ ರಾಡ್ಯಾಗ ಕಾಲಿಡಂಗಿಲ್ಲ ಯಾವಾಗ್ಲೂ.
ಆಡ ಮುಸುರ್ಯಾಗ ಮೋತಿ ಇಡಂಗಿಲ್ಲ. ಆಡ ನೀರ್ ಕುಡ್ದಂಗ ಸಂಸಾರ ಮಾಡ್ಬೇಕಂತ, ಕುದುರೆ ನಡೆದಂಗ ದಾರಿ ನಡಿಬೇಕಂತ. ಕುದುರೆ ಯಾವಾಗ ಹಳ್ಳ ಬರ್ತದಲ್ಲ, ಆ ನೀರಾಗ ಕಾಲಿಡಬಾರ್ದಂತ ಕಿತ್ತು ಜಿಗಿತದ. ಕುದುರೆ ಮೇಲೆ ಕುಂತಿರ್ತಕ್ಕಂತ ಬ್ರಿಟಿಷ್ ಗವರ್ನರ್ ನೋವಾನ್ ಆತ ಬಸವನ ಬಾಗೇವಾಡಿಯೊಳಗೂ ಸ್ವಲ್ಪ ದಿವಸ ಇದ್ದ. ಅಂತವ ಯಾದಗಿರಿಯ ಹಳ್ಳದಲ್ಲಿ ಕುದುರೆ ಜಿಗಿದಾಗ ಅವನಿಗೆ ಅರಿವಿಲ್ಲಾರ್ದಂಗೆ ಬಸವ ಅಂತಾನಂತ. ನಾವು ಎತ್ತಿನ ಗಾಡಿಯಾಗ ಹೊಂಟಾಗ ಗಲಿಕಾದ್ರೆ ಬಸವ ಅಂತೀವಿ ಸಹಜ. ಗಳೆ ಹೊಡ್ಯಾಗ ಎತ್ತ ಕಡೆರ ಸೆಳೆದಾಡ್ತು ಅಂದ್ರೆ ಬಾರ್ಕೋಲೆ ಹೊಡಿತೀವಿ ಕರೆ, ಮತ್ ಬಾಯಾಗ ಬಸವ ಅಂತೀವಿ. ಊಟ ಮಾಡಾಗ ತುತ್ತಿನ್ಯಾಗ ಹಳ್ಳ ಬಂತಂದ್ರ ಯಪ್ಪಾ ಬಸವ ಅಂತೀವಿ. ಯಾವಾಗ ಯಾವಾಗ ತೊಂದರೆ ಬರ್ತದ ಅವಾಗೆಲ್ಲ ಉತ್ತಿ ಬಿತ್ತಿ ಎತ್ತಿ ಕೊಡುವಂತ ಆ ಪುಣ್ಯಾತ್ಮ ಬಸವನನ್ನು ನೆನೆಸ್ತೀವಿ ಭಾರತೀಯರಾಗಿರ್ತಕ್ಕಂಥ ನಾವು. ಆದ್ರೆ ಹುಟ್ಟ ಬ್ರಿಟಿಷನಾಗಿರ್ತಕ್ಕಂಥ ಆತ, ಜೀಸಸ್ಸನ್ನ ನೆನೆಸಬೇಕಾಗಿರ್ತಕ್ಕಂಥ ಆತ ಕುದುರೆ ಕಿತ್ತು ಜಿಗದಾಗ ಬಸವ ಅಂತಾನೆ. ಅವನಿಗೆ ಆಶ್ಚರ್ಯ ಅನಿಸ್ತದಂತ. ಪಕ್ಕದ ಹೊಲದಾಗ ನಾಲ್ಕು ಮುದುಕಿಯರ್ ಹತ್ತಿ ಬಿಡಿಸ್ತಿರ್ತಾವ, ನಾಲ್ಕು ಮುದುಕಿಯರ್ ಹತ್ತಿ ಬಿಡಿಸ್ತಿರ್ತಾವು. ಅವ್ರ ಬಲ್ಲಿ ಹೊಕ್ಕಾನಂತವ. ಈ ಟೊಪ್ಪಿಗೆ ಹಾಕೊಂಡು ಕೆಂಪು ಮೋತಿ ಬ್ರಿಟಿಷ್ ಅಧಿಕಾರಿ ಬಂದದ್ದನ್ನು ನೋಡಿ ಹೆಣ್ಮಕ್ಳು ಅಂಜಿ ತರ ತರ ನಡ್ಕೊಂತ ನಿಂದಿರ್ತಾರಂತ. ಇಲ್ಲ ಅಂಜಬೇಡ್ರಿ, ನಾ ನಿಮ್ಮಲ್ಲಿ ಎದಕ್ ಬಂದೀನಿ ಅಂದ್ರ ನನ್ನ ಕುದುರೆ ಹಳ್ಳ ಜಿಗಿತು ಸಹಜ, ಆದ್ರ ನನ್ನ ಬಾಯಾಗ ನನಗೆ ಗೊತ್ತಿಲ್ಲಾರ್ದ ಬಸವ ಅಂತಂದ್ಯಲ್ಲ, ಏನಿದು ಮಜಾ ಅಂತ ಕೇಳ್ತಾರ. ಆ ಮುದುಕಿಯರ್ ಹೇಳ್ತಾರ, ಈ ನೆಲದೊಳಗೆ ಹುಟ್ಟಿರ್ತಕ್ಕಂಥ ಪ್ರತಿಯೊಂದು ಜೀವಿ ಈ ನೆಲದ ನೀರನ್ನು ಕುಡಿದಿರ್ತಕ್ಕಂಥ, ಈ ನೆಲದ ಅನ್ನವನ್ನ ತಿಂದಿರ್ತಕ್ಕಂಥ, ಈ ನೆಲದ ಗಾಳಿಯನ್ನು ತೆಗೆದುಕೊಂಡಿರ್ತಕ್ಕಂಥ ಪ್ರತಿಯೊಂದು ಜೀವಿ ಕೂಡ ತನ್ನ ಅರಿವು ಇದ್ದೋ ಇಲ್ಲದೋ ಬಸವನನ್ನ ನೆನೆಸೋದು ಸಹಜ. ಹುಚ್ಚಮಲ್ಲಿ ಹೋಗು, ಇನ್ನೊಂದ್ಸಲ ಬಸವ ಅನ್ನು, ನಿನಗೆ ಚಲೋ ಆಗ್ತದ ಅಂತ ಹೇಳಿದ್ರಂತ. ಹಂಗೆ ಆ ಸುರಪುರದ ಹೇಮಣ್ಣ ಅನ್ನುವಂತ ತಸ್ಕರನಿಗೆ ನೆನೆ ನಿನ್ನ ಮನೆಯ ದೇವರನ್ನ, ನಿನ್ನ ಕೊನೆ ಗಳಿಗೆ ಬಂದಿದೆ ಅಂತ ಹೇಳಿದಾಗ ಆತ ಬಲಿಪೀಠದ ಮೇಲೆ ತನ್ನ ಹೆಡಕನ್ನ ಇಟ್ಟು ಇನ್ನೇನು ಒಂದು ಕ್ಷಣದಲ್ಲಿ ಆತನ ರುಂಡ ಚೆಂಡಾಡ್ತಾರೆ. ಅವಾಗ ಶರಣಬಸವ ನಿನ್ನ ದಯ ಇರ್ಲಿ ಅಂತ ಕಲಬುರಗಿ ಶರಣಬಸಪ್ಪನ್ ನೆನೆಸ್ತಾನಂತೆ. ಆತ ಇವನ ಮನೆದೇವರನ್ನ ನೆನೆಸಿ.
ಅಂತ ಹೇಳಿ ಆ ಬಲಿಪೀಠಕ್ಕೆ ಕುಳಿತಿರ್ತಕ್ಕಂಥ ಅವನಿಗೆ ಅಲ್ಲಿನ ಸೈನಿಕರು ಆ ಹತಾರನ್ನು ತಗೊಂಡು ಹೊಡೆದಾಗ ಆ ಹತಾರು ಹೂವಿನ ಹಾರಾಗಿ ಅವನು ಕೊಳ್ಳಾಗ ಬಿತ್ತಂತ. ಆಗ ಹೋಗಿ ರಾಜನಿಗೆ ಹೇಳ್ತಾರೆ, ಮೂರು ಬಾರಿ ಇವನ ಶಿರಚ್ಛೇದನ ಮಾಡ್ಲಿಕ್ಕೆ ಹೋದ್ರ ನಮ್ಮ ಆಯುಧವೇ ಹೂವಿನ ಹಾರವಾಗಿ ಅವನ ಕೊರಳಿಗೆ ಬಿತ್ತು. ಆತ ಶರಣಬಸವ ಶರಣಬಸವೇಶ್ವರ ಮಹಾರಾಜ್ ಕಿ ಜೈ ಅಂದ. ಅದರ ಪರಿಣಾಮವೂ ಏನು ಅಂತ ಹೇಳಿದಾಗ, ಆತನನ್ನು ಕೊಲ್ಬ್ಯಾಡ್ರಿ, ಬಿಟ್ಟು ಬಿಡ್ರಿ, ಅದು ಶರಣಪ್ಪನಿಗೆ ಮುಟ್ತು ಅಂತ ಹೇಳಿ ಸುರಪುರದ ಸಂಸ್ಥಾನದಿಂದ ಕಪ್ಪು ಕಾಣಿಕೆಯನ್ನು ತಗೊಂಡು ಕಾಣಿಕೆಯನ್ನು ತಗೊಂಡು ಆ ಸುರಪುರದ ಸಂಸ್ಥಾನಿಕರು ಹೋಗಿ ಶರಣಬಸಪ್ಪನ ದರ್ಶನ ಮಾಡ್ಕೊಂಡು ಬರ್ತಾರಂತೆ. ಹೀಗೆ ಅನಂತ ಲೀಲಾ.